ಹೆಬ್ಬೂರು ಹೋಬಳಿಯ ಬಳ್ಳಗೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಗಾದಿಗಾಗಿ ನಡೆದ ಚುನಾವಣೆಯಲ್ಲಿ ಅಂತಿಮವಾಗಿ 9 ಮತಗಳನ್ನು ಪಡೆದು ವೆಂಕಟೇಶ್ ಪಿ ಆಯ್ಕೆಯಾಗುವಲ್ಲಿ ಸಫಲರಾದರು. ಇಂದು ಬೆಳಗ್ಗೆ ಚುನಾವಣೆ ಅಧಿಕಾರಿಯಾದ ಹರ್ಷಾರವರು ನೇತೃತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಗಾದಿಗಾಗಿ 2 ನಾಮಪತ್ರಗಳು ಸಲ್ಲಿಕೆಯಾಗಿದ್ದು, ಶಾಂತಕುಮಾರ್ ಅವರಿಗೆ 8 ಮತ, ವೆಂಕಟೇಶ್ ಅವರಿಗೆ 9 ಮತ ಪಡೆದು ಜಯಶೀಲರಾದರು. ಈ ಸಂದರ್ಭದಲ್ಲಿ ಅವರ ಬೆಂಬಲಿಗರು ಹಾರ, ಸಿಹಿ ಹಾಗೂ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ, ಉದ್ಯೋಗ ಖಾತ್ರಿಯಲ್ಲಿ ನಮ್ಮ ಪಂಚಾಯಿತಿ ಉತ್ತಮ ಸೇವೆ ಮಾಡಿದ್ದು, ಮುಂದಿನ ದಿವಸಗಳಲ್ಲಿ ಬೇಸಿಗೆ ಕಾಲವಾದ ಕಾರಣ ಕುಡಿಯುವ ನೀರಿಗೆ ಹೆಚ್ಚು ಮಹತ್ವ ನೀಡುತ್ತೇನೆ. ಸ್ವಚ್ಛತೆ ಬಗ್ಗೆಯೂ ಗಮನ ಹರಿಸಿ ಪಂಚಾಯಿತಿಯನ್ನ ಮಾದರಿ ಪಂಚಾಯಿತಿಯನ್ನಾಗಿ ಮಾಡುತ್ತೇನೆಂದು ಆತ್ಮವಿಶ್ವಾಸದಿಂದ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಅಧ್ಯಕ್ಷ ಸ್ವಾಮಿ ಮಾತನಾಡಿ, ಕೊಟ್ಟ ಮಾತಿನಂತೆ ನಾನು ರಾಜೀನಾಮೆ ನೀಡಿದ್ದು, ಆದರೂ ಚುನಾವಣಾ ನಡೆದು ನನ್ನ ಸ್ನೇಹಿತ ಅಧ್ಯಕ್ಷರಾಗಲು ಸಹಕರಿಸಿದ ಎಲ್ಲಾ ಸದಸ್ಯರಿಗೂ ಹಾಗೂ ಮುಖಂಡರುಗಳಿಗೂ ಧನ್ಯವಾದಗಳನ್ನು ತಿಳಿಸಿದರು.
17 ಜನ ಮೆಂಬರಲ್ಲಿ ನಮ್ಮದು 9 ಜನ, ನಾವೇನು ಹಿಂದೆ 9 ಜನ ಸೇರಿ ನಾವು ಒಂದು ಅಧಿಕಾರ ಹಿಡಿದಿದ್ದು, ಈಗ ಅದೇ ಎಲ್ಲ 9 ಜನ ಸದಸ್ಯರು ಕೂಡ ಇವತ್ತು ಅದೇ ಅಧಿಕಾರ ಹಿಡಿದಿದ್ದೀವಿ. ಹಾಗಾಗಿ ಎಲ್ಲ 9 ಜನ ಸದಸ್ಯರಿಗೂ ಮತ್ತು ನಮ್ಮ ಪಂಚಾಯತಿ ಹಿರಿಯ ನಾಯಕರಿಗೂ ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮಂತೆಯೇ ಕೂಡ ನಮ್ಮ ಸ್ನೇಹಿತರು ಕೂಡ ಅತಿ ಹೆಚ್ಚು ಕೆಲಸ ಮಾಡ್ತಾರೆ, ಅತಿ ಹೆಚ್ಚಿನದಾಗಿ ಅಭಿವೃದ್ಧಿಯತ್ತ ಒಯ್ತಾರೆ ಪಂಚಾಯತಿ ಅಂದ್ಬಿಟ್ಟು ನಾವು ತುಂಬ ಆತ್ಮವಿಶ್ವಾಸದಿಂದ ಇವತ್ತು ಅವ್ರನ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಅದಕ್ಕೆ ಎಲ್ಲರೂ ಸಹಕಾರ ಇದೆ. ಎಲ್ಲರೂ ಸಹಕರಿಸಿದಂಥ ಎಲ್ಲ ನನ್ನ ಆತ್ಮೀಯ ಬಳ್ಳಗೆರೆ ಪಂಚಾಯತಿಯ ಸದಸ್ಯರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು.
ಏನೇನು ಹೊಸ ಅಧ್ಯಕ್ಷರಾಗಿದ್ದೀರಾ, ಏನೇನು ಯೋಜನೆ ತರಬೇಕು ಅಂತ ಹೇಳಿ ಕಾರ್ಯರೂಪಕ್ಕೆ ತರ್ತೀರಾ?
ಒಳ್ಳೊಳ್ಳೆ ಈಗ ಲಾಸ್ಟ್ ಟೈಮು ಇದು ನಮ್ಮ ಬಳಗೆರೆ ಎಲ್ಲ ನಮ್ಮ ಸ್ವಾಮಿಯವ್ರು ನಾವು ಅಧ್ಯಕ್ಷರು ಮಾಡಕ್ಕೆ ಮೊದಲು ಬ್ಲಾಕ್ ಲಿಸ್ಟಲ್ಲಿ ಇತ್ತು. ಅದಾದ್ಮೇಲೆ ನಾವು ನಂಬರ್ 1 ಉದ್ಯೋಗ ಖಾತ್ರಿನಲ್ಲಿ ನಂಬರ್ 1 ತಗೊಂಬಂದಿದ್ದು. ಈಗ ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯುನ್ನತವಾದ ಕೆಲಸ ಮಾಡಬೇಕು ಅಂತ ಒಂದು ಇದನ್ನು ಮಾಡ್ಕೊಂಡಿದ್ವಿ, ಮನದಟ್ಟು ಮಾಡ್ಕೊಂಡಿದ್ದೀವಿ.